ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar Group of Companies.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ವೀಕ್ಷಕರೇ, Sanmarga Newsಗೆ ಸ್ವಾಗತ. ನಾನು ಪ್ರಿಯ ಸುದೇಶ್. ಧರ್ಮಸ್ಥಳ ಗ್ರಾಮದಲ್ಲಿ ಹಲವಾರು ಹೆಣಗಳನ್ನು ಹೂತು ಹಾಕಿರುವುದಾಗಿ ಸಾಕ್ಷಿ ದೂರುದಾರ ನೀಡಿರುವ ಹೇಳಿಕೆಗಳ ಹಿನ್ನೆಲೆಯಲ್ಲಿ ಪ್ರಕರಣದ ತನಿಖೆಗೆ ವಿಶೇಷ ತನಿಖಾ ತಂಡ ರಚಿಸುವಂತೆ karnataka ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಪತ್ರ ಬರೆದಿದ್ದಾರೆ. ಧರ್ಮಸ್ಥಳದ ಭಾಗದಲ್ಲಿ ನೂರಾರು ಶವಗಳನ್ನು ಹೂತಿರುವುದಾಗಿ ವ್ಯಕ್ತಿಯೊಬ್ಬರು ನ್ಯಾಯಾಲಯದಲ್ಲಿ ಹೇಳಿಕೆಯನ್ನು ದಾಖಲಿಸಿದ್ದಾರೆ. ಜುಲೈ 12ರಂದು ಟೈಮ್ಸ್ now ಮತ್ತಿತರ ಮಾಧ್ಯಮಗಳು ತಲೆಬುರುಡೆ ದೊರಕಿದ ಬಗ್ಗೆ ಹಾಗೂ ನಾಪತ್ತೆಯಾದ ವೈದ್ಯಕೀಯ ವಿದ್ಯಾರ್ಥಿನಿಯೊಬ್ಬರ ಕುಟುಂಬದವರ ಹೇಳಿಕೆಯ ವರದಿ ಪ್ರಸಾರವಾಗಿರುವುದನ್ನು ಆಯೋಗವು ಗಂಭೀರವಾಗಿ ಪರಿಗಣಿಸಿದೆ ಎಂದು ಪತ್ರದಲ್ಲಿ ತಿಳಿಸಿದ್ದಾರೆ. ಈ ಮಾಧ್ಯಮ ವರದಿ ಮತ್ತು ಶವಗಳನ್ನು ಹೂತಿರುವ ವ್ಯಕ್ತಿಯ ಹೇಳಿಕೆಯು ಕಳೆದ 20ಕ್ಕೂ ಹೆಚ್ಚು ವರ್ಷ ಗಂಭೀರ ಸ್ವರೂಪದ ದೌರ್ಜನ್ಯ, ಹತ್ಯೆ, ಅತ್ಯಾಚಾರ, ಅಸ್ವಾಭಾವಿಕವಾದ ಸಾವು ಮತ್ತು ನಾಪತ್ತೆ ಪ್ರಕರಣಗಳು ಹಲವು ಮಹಿಳೆಯರ, ವಿದ್ಯಾರ್ಥಿನಿಯರ ಮೇಲೆ ನಡೆದಿರುವ ಬಗ್ಗೆ ಹೇಳಲಾಗಿದೆ. ಅನೇಕ ಕುಟುಂಬಗಳು ತಮ್ಮ ಮಕ್ಕಳ ನಾಪತ್ತೆ, ಸಾವಿನ ಪ್ರಕರಣ ದಾಖಲಿಸಲು ಪೊಲೀಸ್ ಠಾಣೆಗೆ ಹೋದಾಗ ಸಿಬ್ಬಂದಿ ಸೂಕ್ತವಾಗಿ ಸ್ಪಂದಿಸಿಲ್ಲ ಎಂದು ಕೂಡ ಆರೋಪ ಮಾಡಿರುತ್ತಾರೆ ಎಂದು ಪತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಜುಲೈ 16ರಂದು ಯೆಮನ್ನಲ್ಲಿ ಗಲ್ಲು ಶಿಕ್ಷೆಗೆ ಗುರಿಯಾಗಲಿರುವ ಕೇರಳದ ನರ್ಸ್ ನಿಮಿಷಪ್ರಿಯಾ ಅವರನ್ನ ರಕ್ಷಿಸುವುದಕ್ಕೆ ಹೆಚ್ಚಿನದ್ದೇನು ಮಾಡಲು ಸಾಧ್ಯವಾಗುತ್ತಿಲ್ಲ ಎಂದು ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ತಿಳಿಸಿದೆ. ಅವರನ್ನ ನೇಣಿಗೇರಿಸಿದರೆ ಅದು ತೀವ್ರ ದುಃಖಕರ ಸಂಗತಿಯಾಗಿದೆ. ಹಾಗೆ ನಡೆಯದಿರಲಿ ಎಂದು ನಿರೀಕ್ಷಿಸೋಣ ಎಂದು ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾದ ವಿಕ್ರಮ್ನಾಥ್ ಮತ್ತು ಸಂದೀಪ್ ಮೆಹ್ತಾ ಒಳಗೊಂಡ ಪೀಠ ತಿಳಿಸಿದೆ. ನಿಮಿಷಪ್ರಿಯ ಅವರನ್ನ ನೇಣಿನಿಂದ ಮುಕ್ತಗೊಳಿಸುವ ಕುರಿತಾದ ಚರ್ಚೆಯು ಸಂತ್ರಸ್ತ ವ್ಯಕ್ತಿಯ ಕುಟುಂಬದೊಂದಿಗೆ ಮಾಡಬೇಕಾಗಿದೆ. ರಕ್ತ ಪರಿಹಾರವನ್ನು ನೀಡುವುದು ಖಾಸಗಿ ವಿಚಾರ. ಇದರಲ್ಲಿ ರಾಜತಾಂತ್ರಿಕವಾಗಿ ಮಧ್ಯಪ್ರವೇಶ ಮಾಡುವುದಕ್ಕೆ ಸೀಮಿತ ಅವಕಾಶವಷ್ಟೇ ಇದೆ. ಈ ಪರಿಸ್ಥಿತಿಯಲ್ಲಿ ಮಧ್ಯಸ್ಥಿಕೆ ವಹಿಸುವುದಕ್ಕೆ ಸಾಕಷ್ಟು ಮಿತಿಗಳಿವೆ. ಯಮನ್ ಕುಟುಂಬದ ಜೊತೆಗೆ ಈಗಲೂ ಚರ್ಚೆ ನಡೆಯುತ್ತಿದೆ. ಕೆಲವು ಧಾರ್ಮಿಕ ಮುಖಂಡರು ಈ ವಿಷಯದಲ್ಲಿ ಪ್ರಯತ್ನ ಪಡುತ್ತಿದ್ದಾರೆ ಎಂದು ಕೇಂದ್ರ ಸರ್ಕಾರದ ಅಟಾರ್ನಿ ಜನರಲ್ ಹೇಳಿದ್ದಾರೆ. ಇದೇ ವೇಳೆ Indian Grand Mufti AP Abubakar Musliyar ಅವರು ಮಧ್ಯಪ್ರವೇಶ ಮಾಡಿದ್ದು, ಈ ನಿಟ್ಟಿನಲ್ಲಿ ನಡೆದ ಮಾತುಕತೆ ಪ್ರಗತಿಯನ್ನು ಕಂಡಿದೆ ಎಂದು ಹೇಳಲಾಗಿದೆ. ಸಂತ್ರಸ್ತ ಕುಟುಂಬ ಮತ್ತು ಅಲ್ಲಿನ ಧಾರ್ಮಿಕ ಮುಖಂಡರು ಸಭೆಯಲ್ಲಿ ಭಾಗಿಯಾಗಿದ್ದು, ನಿಮಿಷಪ್ರಿಯ ಅವರ ನೇಣು ಶಿಕ್ಷೆ ತಪ್ಪುವ ಬಗೆಗಿನ ಕಾತರ ಇಮ್ಮಡಿಯಾಗಿದೆ. Udaipur Files Kanhaiya Lal tailor murder ಎಂಬ ಸಿನಿಮಾ ಬಿಡುಗಡೆಗೆ ದೆಹಲಿ ಹೈಕೋರ್ಟ್ ನೀಡಿದ ತಡೆಯನ್ನ ಪ್ರಶ್ನಿಸಿ ನಿರ್ಮಾಪಕರು ಸುಪ್ರೀಂ ಕೋರ್ಟ್ನ ಬಾಗಿಲು ಬಡಿದಿದ್ದಾರೆ. ಈ ಸಿನಿಮಾ ಜುಲೈ 11ರಂದು ಬಿಡುಗಡೆಗೊಳ್ಳಬೇಕಿತ್ತು. ಆದರೆ ಈ ಸಿನಿಮಾದ ಬಿಡುಗಡೆಗೆ ಅವಕಾಶ ಮಾಡಿಕೊಡಬಾರದು ಎಂದು ಕೋರಿ ಜಮಿಯತೆ ಉಲಮಯೆ ಹಿಂದ್ ಅಧ್ಯಕ್ಷ ಅರ್ಷದ್ ಮದನಿ ಮತ್ತು ಇನ್ನಿತರರು ದೆಹಲಿ ನ್ಯಾಯಾಲಯದಲ್ಲಿ ಅರ್ಜಿ ಸಲ್ಲಿಸಿದ್ದರು.
ಈ ಸಿನಿಮಾದ ಬಗ್ಗೆ ಮರು ಅವಲೋಕನ ನಡೆಸಲು ಕೇಂದ್ರ ಸರ್ಕಾರವನ್ನು ಸಂಪರ್ಕಿಸುವಂತೆ ಸಿನಿಮಾ ನಿರ್ಮಾಪಕರಿಗೆ ದೆಹಲಿ ಹೈಕೋರ್ಟ್ ಆದೇಶ ನೀಡಿತ್ತು ಮತ್ತು ಅವರಿಗೆ ಈ ಸಿನಿಮಾವನ್ನು ಬಿಡುಗಡೆಗೊಳಿಸಬಾರದು ಎಂದು ನಿರ್ದೇಶನ ನೀಡಿತ್ತು. 2022ರಲ್ಲಿ ರಾಜಸ್ಥಾನದ ಉದಯಪುರದಲ್ಲಿ ನಡೆದ ಘಟನೆಯ ಮೇಲೆ ಈ ಸಿನಿಮಾವನ್ನು ನಿರ್ಮಿಸಲಾಗಿದೆ ಎಂದು ಹೇಳಲಾಗಿದೆ. bjp ನಾಯಕಿ ನೂಪುರ್ ಶರ್ಮಾ ಅವರು ಪ್ರವಾದಿ ಮೊಹಮ್ಮದ್ರ ಬಗ್ಗೆ ನಿಂದನಾತ್ಮಕ ಹೇಳಿಕೆ ನೀಡಿದ ಬಳಿಕ ಉದಯಪುರದಲ್ಲಿ ಕನ್ನಯ್ಯಲಾಲ್ ಎಂಬ ಟೈಲರ್ನನ್ನ ಇಬ್ಬರು ಮುಸ್ಲಿಂ ಯುವಕರು ಹತ್ಯೆ ಮಾಡಿದ್ದರು. ಈ ಘಟನೆಯ ಸುತ್ತ ಈ ಸಿನಿಮಾವನ್ನು ನಿರ್ಮಿಸಲಾಗಿದೆ. ರಾಜಕೀಯ ಪಕ್ಷಗಳಿಗೆ ದೊಡ್ಡ ದೊಡ್ಡ ಕಂಪನಿಗಳು ದೇಣಿಗೆ ನೀಡುವ ಕ್ರಮವಿದೆ. ಇದನ್ನ ಎಲೆಕ್ಟ್ರಾಲ್ ಬಾಂಡ್ ಎಂದು ಕರೆಯಲಾಗುತ್ತದೆ. ಆದರೆ ಇದಕ್ಕೆ ಸರ್ವೋಚ್ಚ ನ್ಯಾಯಾಲಯ ಬ್ರೇಕ್ ಹಾಕಿದೆ. ಆದರೂ ಕಂಪನಿಗಳು ಬೇರೊಂದು ರೂಪದಲ್ಲಿ ಹಣವನ್ನು ನೀಡುತ್ತಿದೆ. ವೇದಾಂತ ಗಣಿಗಾರಿಕೆ ಕಂಪನಿಯು bjpಗೆ ನೀಡಿದ ದೇಣಿಗೆ ಮೊತ್ತದಲ್ಲಿ 4 ಪಟ್ಟು ಹೆಚ್ಚಾಗಿದೆ. ಖ್ಯಾತ ಉದ್ಯಮಿ ಅನಿಲ್ ಅಗರ್ವಾಲ್ ಒಡೆತನದ ವೇದಾಂತ್ ಲಿಮಿಟೆಡ್ ಗಣಿಗಾರಿಕೆ ಸಂಸ್ಥೆ ಭಾರಿ ಮೊತ್ತದ ದೇಣಿಗೆಯನ್ನು ಆಡಳಿತ ಪಾರ್ಟಿ bjpಗೆ ನೀಡಿದೆ. ಆ ಮೂಲಕ ದೇಣಿಗೆಯ ಮೊತ್ತವನ್ನು 4 ಪಟ್ಟು ಹೆಚ್ಚಿಸಿದೆ. ಆಡಳಿತದಲ್ಲಿರುವ ಪಾರ್ಟಿಗೆ ಹೆಚ್ಚಿನ ಮೊತ್ತದ ದೇಣಿಗೆ ಹರಿದು ಬರುವುದು ಸಾಮಾನ್ಯ. bjpಗೆ ನೀಡಿದ ದೇಣಿಗೆಯ ಮೊತ್ತದ ವಿವರವನ್ನು ಸಂಸ್ಥೆ ತನ್ನ ವಾರ್ಷಿಕ ವರದಿಯಲ್ಲಿ ಉಲ್ಲೇಖಿಸಿದೆ. ರಾಜಕೀಯ ಪಾರ್ಟಿಗಳಿಗೆ ನೀಡುವ ದೇಣಿಗೆ, ಲಂಡನ್ನಲ್ಲಿ ಲಿಸ್ಟ್ ಆಗಿರುವ ವೇದಾಂತ್ ರಿಸೋರ್ಸಸ್ ಪಿಎಲ್ಸಿಗೆ ನೀಡಿದ ಬ್ರಾಂಡ್ ಶುಲ್ಕದ ವಿವರಗಳನ್ನು ಇತರೆ ಖರ್ಚುಗಳು ಎಂದು ಉಲ್ಲೇಖಿಸಲಾಗಿದೆ. ಪಶ್ಚಿಮ ಬಂಗಾಳದ ಒಟ್ಟು 9 ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕೇವಲ 6.6% ಮುಸ್ಲಿಂ ವೈದ್ಯರು ಮಾತ್ರವೇ ಇದ್ದಾರೆ ಎಂದು ಆರ್ಟಿಐ ಮೂಲಕ ಬಹಿರಂಗವಾದ ಮಾಹಿತಿಯಲ್ಲಿ ತಿಳಿಸಲಾಗಿದೆ. ಪಶ್ಚಿಮ ಬಂಗಾಳದಲ್ಲಿ 27.1% ಮುಸ್ಲಿಂ ಜನಸಂಖ್ಯೆ ಇದ್ದ ಹೊರತಾಗಿಯೂ ಮುಸ್ಲಿಂ ವೈದ್ಯರ ಪ್ರಮಾಣದಲ್ಲಿ ಈ ಮಟ್ಟದಲ್ಲಿ ಕೊರತೆ ಇದೆ ಎಂದು ದಿ ಹಿಂದೂ ಪತ್ರಿಕೆಯು ವರದಿ ಮಾಡಿದೆ. ಆರೋಗ್ಯ ಕ್ಷೇತ್ರದಲ್ಲಿ ಮುಸ್ಲಿಂ ಸಮುದಾಯದ ಭಾಗಿದಾರಿಕೆ ಭಾರೀ ಕಡಿಮೆ ಇದೆ ಅನ್ನೋದು ಆಘಾತಕಾರಿಯಾಗಿದೆ. ಟೆಲಿಗ್ರಾಫ್ ಇಂಡಿಯಾ ಪತ್ರಿಕೆಯು ಇತ್ತೀಚೆಗೆ ನಡೆಸಿದ ವರದಿಯ ಪ್ರಕಾರ ಪಶ್ಚಿಮ ಬಂಗಾಳದ ಸಾರ್ವಜನಿಕ ಕ್ಷೇತ್ರದಲ್ಲಿ 6.8% ಮುಸ್ಲಿಮರ ಭಾಗಿದಾರಿಕೆ ಇದೆ. ಇದು ಜನಸಂಖ್ಯೆಗೆ ಹೋಲಿಸಿದರೆ ಭಾರೀ ಕಡಿಮೆಯಾಗಿದೆ ಎಂದು ತಿಳಿದುಬಂದಿದೆ. ಮುಸ್ಲಿಮರು ಜನಸಂಖ್ಯೆಯಲ್ಲಿ ಹೆಚ್ಚಿದ್ದರೂ ಅವರ ಪ್ರಾತಿನಿಧ್ಯ ವಿವಿಧ ಕ್ಷೇತ್ರಗಳಲ್ಲಿ ಕಡಿಮೆ ಆಗುತ್ತಿರುವುದಕ್ಕೆ ಕಾರಣ ಏನು ಅನ್ನುವ ಬಗ್ಗೆ ಅಧ್ಯಯನ ನಡೆಯಬೇಕಾದ ಅಗತ್ಯ ಇದೆ. ಸ್ಪರ್ಧೆಯಲ್ಲಿ ಮುಸ್ಲಿಮರು ಹಿಂದುಳಿಯುತ್ತಿದ್ದಾರೋ ಅಥವಾ ಆಡಳಿತಾತ್ಮಕವಾಗಿ ಅವರ ಆಯ್ಕೆಯಲ್ಲಿ ತಾರತಮ್ಯ ನಡೆಯುತ್ತಿದೆಯೋ ಅನ್ನುವ ಬಗ್ಗೆ ಅಧ್ಯಯನ ನಡೆಯಬೇಕಿದೆ. ಹುಟ್ಟಿದಂದಿನಿಂದ ತನ್ನ ತಂದೆಯನ್ನ ನೋಡಿರದ ಹೆಣ್ಣು ಮಗಳು 35 ವರ್ಷಗಳ ಬಳಿಕ ತನ್ನ ತಂದೆಯನ್ನ ಭೇಟಿಯಾದರೆ ಆ ಕ್ಷಣ ಹೇಗಿದ್ದಿತು? ಯುಎಇಯ ಶಾರ್ಜಾದಲ್ಲಿ ಇಂತಹದ್ದೊಂದು ಅಪರೂಪದ ಸನ್ನಿವೇಶ ಜರುಗಿದೆ. ಕೆಲವು ಕಾರಣಗಳಿಂದ ವಿದೇಶದಲ್ಲಿ ವಾಸಿಸುತ್ತಿದ್ದ 35 ವರ್ಷದ ಮಹಿಳೆ ಇದೀಗ ಶಾರ್ಜಾ ಪೊಲೀಸರ ನೆರವಿನಿಂದ ತನ್ನ ತಂದೆಯನ್ನ ಭೇಟಿಯಾಗಿದ್ದಾರೆ. ಆ ಕ್ಷಣಕ್ಕೆ ಪೊಲೀಸರು ಮತ್ತು ಅಲ್ಲಿದ್ದವರು ಸಾಕ್ಷಿಯಾಗಿದ್ದಾರೆ. ವಿದೇಶದಲ್ಲಿರುವ ಈ ಮಹಿಳೆ ತನ್ನ ತಂದೆಯನ್ನ ಭೇಟಿಯಾಗಬೇಕು ಎಂಬ ಆಸೆಯನ್ನ ಶಾರ್ಜಾ ಪೊಲೀಸರೊಂದಿಗೆ ಹಂಚಿಕೊಂಡಿದ್ದರು. ಈ ಹಿನ್ನೆಲೆಯಲ್ಲಿ ಪೊಲೀಸರು ಆ ತಂದೆಯ ಹುಡುಕಾಟಕ್ಕೆ ಪ್ರಾರಂಭಿಸಿದರು. ಕೆಲವು ಕಾರಣಗಳಿಗಾಗಿ ಈಕೆ ತನ್ನ ತಂದೆಯಿಂದ ಬೇರ್ಪಟ್ಟಿದ್ದರು. ಜನನದ ಬಳಿಕ ತನ್ನ ತಂದೆಯನ್ನ ನೋಡಿರಲಿಲ್ಲ. ತಂದೆಯ ಪತ್ತೆಯಾದೊಡನೆ ಅಧಿಕಾರಿಗಳು ಚುರುಕಾದರು. ಅವರೇ ಟಿಕೆಟ್ ವ್ಯವಸ್ಥೆ ಮಾಡಿದ್ರು. ತಂದೆ ಮತ್ತು ಮಗಳು ಭೇಟಿಯಾಗುವ ಜಾಗವನ್ನ ನಿರ್ಧರಿಸಿದ್ರು. ಅತ್ಯಂತ ಭಾವನಾತ್ಮಕ ಸನ್ನಿವೇಶಕ್ಕೆ ಪೊಲೀಸರು ವೇದಿಕೆ ಒದಗಿಸಿದರು. ಗಾಜಾದಲ್ಲಿ ಬಾಂಬ್ ಸ್ಫೋಟಿಸಿ 5 ಯೋಧರು ಹತ್ಯೆಗೀಡಾಗಿರುವುದಕ್ಕೆ ಇಸ್ರೇಲ್ನ ಪತ್ರಕರ್ತ ಸಂಭ್ರಮ ವ್ಯಕ್ತಪಡಿಸಿದ್ದಾರೆ. ಆಕ್ಟಿವಿಸ್ಟ್ ಆಗಿರುವ ಇಸ್ರಾಯೇಲ್ ಫ್ರೇ ಎಂಬ ಇವರು ಯೋಧರ ಸಾವಿಗೆ ಸಂತೋಷ ವ್ಯಕ್ತಪಡಿಸಿ ಟ್ವೀಟ್ ಮಾಡಿದ್ದಾರೆ. ಮಾನವ ಜನಾಂಗದ ವಿರುದ್ಧ ಅತ್ಯಂತ ಕ್ರೂರವಾದ ಕೃತ್ಯಗಳಲ್ಲಿ ಭಾಗಿಯಾದ ಈ 5 ಮಂದಿ ಯುವಕರು ಸಾವಿಗೀಡಾಗಿರುವುದು ಇವತ್ತಿನ ಈ ದಿನಗಳಲ್ಲಿ ಜಗತ್ತು ಸ್ವಲ್ಪವಾದರೂ ಸುಂದರವಾಗಿರುವುದಕ್ಕೆ ಕಾರಣವಾಗಿದೆ ಎಂದು ಅವರು ಟ್ವೀಟ್ ಮಾಡಿದ್ದಾರೆ.
ಗಾಜಾದಲ್ಲಿ ಈಗ ಮಕ್ಕಳಿಗೆ ಅನಸ್ತೇಷಿಯವನ್ನ ಕೊಡದೆ ಶಸ್ತ್ರಚಿಕಿತ್ಸೆಯನ್ನ ಮಾಡಲಾಗ್ತಿದೆ. ಹೆಣ್ಣು ಮಕ್ಕಳು ಹಸಿವಿನಿಂದ ಸಾಯುತ್ತಿದ್ದಾರೆ. ಟೆಂಟ್ಗಳಲ್ಲಿ ಬದುಕ್ತಾ ಇರುವ ಜನರ ಮೇಲೆ ಬಾಂಬ್ ಹಾಕಿ ಸಾಯಿಸಲಾಗುತ್ತಿದೆ. ಇಂತಹ ಕ್ರೌರ್ಯಗಳಿಗೆ ಈ ಯೋಧರ ಹತ್ಯೆ ಸಾಕಾಗಲ್ಲ. ಪ್ರತಿ ಇಸ್ರೇಲ್ ತಾಯಂದಿರೊಂದಿಗೆ ಒಂದು ಕೋರಿಕೆ, ಮಗನನ್ನ ಓರ್ವ ಯುದ್ಧ ಅಪರಾಧಿಯನ್ನಾಗಿ ಶವಪೆಟ್ಟಿಗೆಯಲ್ಲಿ ಸ್ವೀಕರಿಸುವ ಮುಂದಿನ ಸರದಿ ನಿಮ್ಮದಾಗಿರಬಹುದು, ಇದನ್ನು ನಿಲ್ಲಿಸಿ ಎಂದು ಅವರು ಟ್ವೀಟ್ ಮಾಡಿದ್ದಾರೆ. ಈ ಟ್ವೀಟ್ಗಾಗಿ ಇಸ್ರೇಲಿ ಪೊಲೀಸರು ಇವರನ್ನ ಬಂಧಿಸಿದ್ದಾರೆ. ಆ ಬಳಿಕ ಗೃಹಬಂಧನದಲ್ಲಿ ಇಟ್ಟಿದ್ದಾರೆ. ಕಳೆದ ವಾರ ಇವರನ್ನ ಬಂಧಿಸಲಾಗಿತ್ತು. ಜುಲೈ 18ರವರೆಗೆ ಇವರು ಗೃಹಬಂಧನದಲ್ಲಿ ಇರ್ತಾರೆ ಎಂದು ಪ್ರಾಸಿಕ್ಯೂಟರ್ ತಿಳಿಸಿದ್ದಾರೆ. ಇವರನ್ನ ಬಂಧಿಸಿದ್ದಕ್ಕಾಗಿ ತೀವ್ರ ಬಲಪಂಥೀಯ ನಾಯಕ ಮತ್ತು ರಕ್ಷಣಾ ಸಚಿವ ಇತಮಾರ್ ಬೆನ್ ಗಿರ್ ಪೊಲೀಸರನ್ನ ಅಭಿನಂದಿಸಿದ್ದಾರೆ. ಕಳೆದ ವಾರ ಇಸ್ರೇಲ್ನ ಐವರು ಯೋಧರನ್ನ ಹಮಾಸ್ ಬಾಂಬ್ ಸ್ಫೋಟಿಸಿ ಹತ್ಯೆ ಮಾಡಿತ್ತು. 14 ಮಂದಿ ಯೋಧರು ತೀವ್ರ ಗಾಯಗೊಂಡಿದ್ದರು. ಇದು ಈ ಹೊತ್ತಿನ ಸುದ್ದಿ ಸಂಚಯ. ನಿರಂತರವಾಗಿ ನೋಡ್ತಾ ಇರಿ Sanmarga News, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ. Sanmarga News ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.